ಮೊದಲನೇದಾಗಿ ಸಮಸ್ತ ನಾಡಿನ ಜನತೆ ಮತ್ತು ಮುಳಬಾಗಿಲು ತಾಲೂಕಿನ ನಮ್ಮ ರೈತ ಬಾಂಧವರಿಗೆ ದಸರಾ ಮತ್ತು ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏನು ಇವತ್ತು ಜೈ ಕಿಸಾನ್ ಜಂಕ್ಷನ್ ದಸರಾ ಮತ್ತು ದೀಪಾವಳಿ ಹಬ್ಬದ ಒಂದು ರೈತರಿಗೆ ಒಂದು ಆಫರ್, ಒಂದು ಲಾಟ್ರಿ ಮುಖಾಂತರ ಒಂದು ಆಫರ್ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ರೈತ ಬಾಂಧವರಿಗೂ ಎಲ್ಲರೂ ಒಂದು ನಮ್ಮ ರೈತರ ಬಾಂಧವರು ಬೇಕಾದಂಥ ಒಂದು ಒಂದು ಜೈ ಕಿಸಾನ್ ಜಂಕ್ಷನ್ ಅಂತ ಒಂದು ಗೊಬ್ಬರಗಳು ನಮಗೆ ಮೊದಲಿನಿಂದನೂ ಜೈ ಕಿಸಾನ್ ಅಂದರೆ ಒಂದು ಗುಣಮಟ್ಟದಾದಂಥ ಒಂದು ಜೈ ಕಿಸಾನ್ ಕಂಪ್ನಿ. ನಾವು ರೈತರಾಗಿ ಬೆಳೆಯುವಾಗ ಒಂದು ಬೆಳೆಗಳಿಗೆ ಒಳ್ಳೆಯ ಒಂದು ಗುಣಮಟ್ಟದಂಥ ಒಂದು ಒಂದು ಗೊಬ್ಬರ ಅಂತ ನಾವು ಮುಳಬಾಗಿಲು ತಾಲೂಕಲ್ಲಿ ಹೆಚ್ಚಿನ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ವು. ಇವತ್ತು ನಮ್ಮ ಜೈ ಕಿಸಾನ್ ಜಂಕ್ಷನ್ ಅವರಿಂದ ಒಂದು ಆಫರ್ ರೈತರಿಗೆ ಏನು ಕೊಟ್ಟಿದ್ದಾರೆ ಅಂದರೆ, 10,000 ರೂಪಾಯಿಗೆ ಪರ್ಚೇಸ್ ಮಾಡಿದ್ರೆ, 10,000 ರೂಪಾಯಿಗೆ ಪರ್ಚೇಸ್ ಮಾಡಿದಾಗ ಒಂದು ಟೋಕನ್ ಕೊಡ್ತಾರೆ. ಅದು ಲಾಟ್ರಿ ಮುಖಾಂತರ. ಅದಕ್ಕೆ ಒಂದು ಇವಾಗ ದೀಪಾವಳಿ ಹಬ್ಬದ ಒಂದು ಒಂದು ಆಫರ್ ಕೊಟ್ಟಿರೋದಷ್ಟೇ. ಇದಕ್ಕೆ ನೀವು ನಮ್ಮ ರೈತ ಬಾಂಧವರು ಎಲ್ಲರೂ ಹೋಗಿ ಇದನ್ನು ಪರ್ಚೇಸ್ ಮಾಡಿ. 10,000 ಮಾಡಿದಾಗ ಒಂದು ಕೂಪನ್ ಕೊಟ್ಟಾಗ ಆ ಕೂಪನ್ನ ಒಂದು ಇದೇನಂದ್ರೆ ಮೆಗಾ ಪ್ರೈಸು 1.5 ಲಕ್ಷ ಮೌಲ್ಯದ ಚಿನ್ನ ಒಂದು, ಮತ್ತು ಫಸ್ಟ್ ಪ್ರೈಸ್ ಬಂದು ಹೋಂಡಾ ಆಕ್ಟಿವಾ ಅದೊಂದು, ಮತ್ತು ಸೆಕೆಂಡ್ ಪ್ರೈಸ್ ಒಂದು 32 ಇಂಚಿನ ಸ್ಮಾರ್ಟ್ ಟಿವಿ 10, ಮತ್ತು ಮೂರನೇ ಪ್ರೈಸ್ ಬಂದು ಸ್ಮಾರ್ಟ್ ಫೋನು 20, ನಾಲ್ಕನೇ ಪ್ರೈಸ್ ಒಂದು ಮಿಕ್ಸರ್ 50 ಇದು, ಮತ್ತು ಸಮಾಧಾನ ಬಹುಮಾನಗಳ ವಾಲ್ ಕ್ಲಾಕ್ ಒಂದು ಸುಮಾರು 500 ಒಂದು. ಇದಕ್ಕೆ ಈ ಬಹುಮಾನಗಳಿಗೆ ನಾವು 10,000 ರೂಪಾಯಿ ಪರ್ಚೇಸ್ ಮಾಡಿದಾಗ 10,000ಕ್ಕೆ ಒಂದು ಕೂಪನ್ ಕೊಡ್ತಾರೆ. ಇದನ್ನು ಲಾಟ್ರಿ ಮುಖಾಂತರ ನಮಗೆ ಒಂದು ಡೇಟ್ ಬಂದು
ಲಾಸ್ಟ್ ಡೇಟ್ ಬಂದು 15ನೇ ತಾರೀಕು.
15/10/2025ರಂದು ಡ್ರಾ ಇರುತ್ತೆ. ಇದಕ್ಕೆ ನಮಗೆ ಒಂದು ಪರ್ಚೇಸ್ ಮಾಡೋದ್ರಲ್ಲಿ ಮುಖಾಂತರ 10,000 ನಾವು ತಗೊಂಡೇ ತಗೊಂತೀವಿ. ತಗೊಂಡಾಗ ಒಂದು 10,000 ತಗೊಂಡಾಗ ನಮ್ಗೊಂದು ಕೂಪನ್, ಅದು ಲಾಟ್ರಿ ಅಂದ್ರೆ ರೈತರಿಗೊಂದು ಬರಲಿ ಅಂತ ನಮಗೊಂದು ಆಸೆ. ಅದಕ್ಕೋಸ್ಕರ ನಮ್ಮ ಜೈ ಕಿಸಾನ್ ಜಂಕ್ಷನ್ ಒಂದು ಅವರು ಆಫರಿಂದ ಎಲ್ಲ ರೈತರು ಉಪಯೋಗಿಸ್ಕೊಂಡು ಒಳ್ಳೇದಾಗತ್ತೆ. ಹಬ್ಬದ ಒಂದು ಹಬ್ಬದ ಒಂದು ಇದು ಹಬ್ಬದ ಒಂದು ವಾತಾವರಣ ವಿಶೇಷ. ಇದಕ್ಕೆ ಒಂದು ನಮ್ಮ ಜೈ ಕಿಸಾನ್ ಕಂಪ್ನಿಯವರು ಒಂದು ರೈತರಿಗೋಸ್ಕರ ಒಂದು ಒಳ್ಳೆ ಒಂದು ಆಫರ್ ಕೊಟ್ಟಿದ್ದಾರೆ. ಇಂಥ ಆಫರು ನಮಗೆ ದಿನಾಗ್ಲೂ ಬೇಕಾದ ಗೊಬ್ಬರ ನಮ್ಮ ತೋಟಗಳಿಗೆ ಯಾವುದೇ ಒಂದೇ ಆಗಲಿ, ಟೊಮಾಟೊ ಆಗಲಿ, ಬದನೆಕಾಯಿ ಆಗಲಿ, ಮತ್ತು ಬೀನ್ಸ್ ಆಗಲಿ, ಕೋಸ್ ಆಗಲಿ, ಯಾವ್ದು ಬೇಕಾಕ್ಕೂ ಬೇಕು. ಅವಾಗ ಒಂದು ಏನು ಮಾಡಿದ್ರೆ ಎರಡು ಮೂಟೆ ಹಾಕಿದ್ರೆ 10,000 ಆಗುತ್ತೆ. ಆದಾಗ ಅವರು ಒಂದು ಕೂಪನ್ ಕೊಟ್ಟಾಗ ನಮಗೆ ಯಾರೇ ರೈತರಿಗೆ ಬಂದ್ರು ಸುಮಾರು 1000 ರೈತರಿಗೆ ಬರುತ್ತೆ. ಸುಮಾರು 1000 ರೈತರಿಗೆ ಪ್ರೈಸ್ ಬರುತ್ತೆ. ಒಂದೊಂದು 500, 50 ಹಂಗೆ ಇಕ್ಕಿದ್ದಾರೆ. ಯಾವುದೋ ಒಂದು ಬರಲಿ ನಮ್ಮ ರೈತರಿಗೆ. ದಸರಾ ಹಬ್ಬದ ಮತ್ತು ದೀಪಾವಳಿ ಹಬ್ಬದ ಒಂದು ಶುಭಾಶಯದಲ್ಲಿ ಒಂದು ಆಫರ್ ಬಂದಾಗ ರೈತರಿಗೆ ಒಳ್ಳೇದಾಗುತ್ತೆ. ಇದೇ ರೀತಿ ನಮಗೆ ಒಂದು ಒಳ್ಳೆ ಗುಣಮಟ್ಟದಂಥ ಜೈ ಕಿಸಾನ್ ಕಂಪ್ನಿ. ನಮ್ಗೆ ಅದು ಎಲ್ಲ ಕಡೆನೂ ಜೈ ಕಿಸಾನ್ ಅಂದ್ರೆ ಒಂದು ಯೂರಿಯಾನು ಸಹ ಎಲ್ಲಿ ಡಿಮ್ಯಾಂಡ್ ಅಂದ್ರೆ ಎಲ್ಲ ಒಂದು DAP ಆಗಲಿ ಡಿಮ್ಯಾಂಡು ಮತ್ತು ಗಿಡಗಳಿಗೆ ಒಂದು ನೀರನ್ನ ಕರಗುವಂತಹ ಒಂದು ಗೊಬ್ಬರ ಆಗಲಿ ಡಿಮ್ಯಾಂಡ್ ಇರುತ್ತೆ. ಅಂತ ಟೈಮಲ್ಲಿ ರೈತರಿಗೆ ಒಳ್ಳೆಯದಾಗಲಿ, ಒಳ್ಳೆಯ ಒಂದು ಬೆಳೆ ಆಗಲಿ ಅಂತೇಳಿ ಒಂದು ಆಫರ್ ಕೊಟ್ಟು ಒಳ್ಳೆಯ ಒಂದು ಕೆಲಸ ಮಾಡ್ತಾರೆ ಅವರು. ಮತ್ತು ಇವರು ಸ್ಟಾಫ್ ಎಲ್ಲ ಬಂದು ಅವ್ರು ರೈತರಿಗೆ ತಿಳಿಸ್ಬೇಕು, ಇಂಥ ಆಫರ್ ಎಲ್ಲ ರೈತರಿಗೆ ತಿಳಿಸ್ಬೇಕು, ರೈತರಿಗೆ ಗೊತ್ತಾಗಬೇಕು ಅಂತೇಳಿ ಒಳ್ಳೆ ಕೆಲಸ ಮಾಡ್ತಾರೆ. ಇಂಥ ಕೆಲಸಗಳು ನೀವು ಮುಂದಿನ ದಿನಗಳಲ್ಲಿ ಕೂಡ ರೈತರಿಗೆ ಯಾವುದೇ ಬರಲಿ, ಆಫರ್ ಆಗಲಿ, ಇವತ್ತು ಲಾಟ್ರಿ ಮುಖಾಂತರ ಆಗಲಿ, ನೆಕ್ಸ್ಟ್ ಇನ್ನೊಂದು ಟೈಮ್ಗೆ ಒಂದು ಮೂಟೆ ಎರಡು ಮೂಟೆ ತಗೊಂಡು ಒಂದು ಮೂಟೆ ಕೊಡುವಂತ ಯಾವ ಥರ ಆಫರ್ ಬಂದ್ರು ಸಹ ನೀವು ರೈತರಿಗೆ ತೋರಿದ್ರೆ ಒಳ್ಳೇದಾಗುತ್ತೆ. ರೈತರಿಗೆ ಚೆನ್ನಾಗಿದೆ, ನಾವೆಲ್ಲರೂ ಚೆನ್ನಾಗಿರ್ತೀವಿ. ಆ ರೈತರಿಗೋಸ್ಕರ ನೀವು ಯಾವುದೇ ಆಫರ್ ಬಂದ್ರೂ ಎತ್ಕೊಂಡ್ಬಂದು ಇಂಥ ಪಬ್ಲಿಕ್ ಪ್ಲೇಸಲ್ಲಿ, ಇಂಥ ಮಾರ್ಕೆಟಲ್ಲಿ ನೀವು ನಮ್ಮ ರೈತರಿಗೆ ತಿಳಿಸಿ ಒಳ್ಳೇದಾಗತ್ತೆ. ಒಳ್ಳೇದಾಗಲಿ ರೈತರಿಗೆ. ಇದಕ್ಕೆ ನಾವು ನಮ್ಮ ರೈತರ ಹತ್ರ ಒಂದು ವಿಶೇಷವಾಗಿ ಮನವಿ ಮಾಡ್ಕೊತೀನಿ. ಎಲ್ಲರೂ ಒಂದು 10,000 ಒಂದು ಪರ್ಚೇಸ್ ಮಾಡಿ ಒಂದು ಕೂಪನ್ ತೆಗೆರು ಲಾಟ್ರಿಯಲ್ಲಿ ನಮ್ಮ ರೈತರಿಗೆ ಬರಬೇಕು, ನಮ್ಮ ರೈತರು ಚೆನ್ನಾಗಿರ್ಬೇಕು ಅಂತೇಳಿ ನಮ್ಮ ಮುಳಬಾಗಿಲು ತಾಲೂಕಿಗೆ ಸಾವಿರಾರು ರೈತರಿಗೆ ಒಂದು ಇದು ಚಿಕ್ಕ ಕೋಲಾರ ಡಿಸ್ಟಿಕ್ಕು ಎಲ್ಲದಕ್ಕೂ ಆಫರಲ್ಲಿ ನಮ್ಮ ರೈತರು ಬಂದರೆ ಒಳ್ಳೇದಾಗತ್ತೆ ಅಂತೇಳಿ ಇವತ್ತು ಸಲ ಜೈ ಕಿಸಾನ್ ಜಂಕ್ಷನ್ ದಸರಾ ಹಬ್ಬದ ಮತ್ತು ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಮಸ್ಕಾರ.